ನನ್ನೆಲ್ಲ ಕರ್ನಾಟಕದ ಸ್ಪರ್ಧಾ ಮಿತ್ರರಿಗೂ ನಿಮ್ಮ Manjunath Haveri sir ಮಾಡುವ ನಮಸ್ಕಾರ. ಇವತ್ತು ನಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ. ಆ ಎಲ್ಲ ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ಅದೇ ಯಾವುದಪ್ಪ ಅಂದರೆ ಡೆಫಿಸಿಟ್ಸು. ಸುಮಾರು ನಾವು government examination point of view ನೋಡೋದಾದ್ರೆ ಸುಮಾರು ಆರು ಡೆಫಿಸಿಟ್ಸ್ಗಳಿದ್ದಾವೆ. ಹಾಗಾದ್ರೆ ಒಂದೊಂದು ಒಂದೊಂದು ಡೆಫಿಸಿಟ್ಸ್ ಅನ್ನು ನೋಡ್ತಾ ಹೋಗೋಣ. ಆದ್ರೆ ಅದಕ್ಕಿಂತ ಮುಂಚೆ ಡೆಫಿಸಿಟ್ ಅಂದ್ರೆ ಏನು, ಸರ್ಪ್ಲಸ್ ಅಂದ್ರೆ ಏನು ನೋಡೋಣ. ಡೆಫಿಸಿಟ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ನನ್ನ ಖರ್ಚು ನನ್ನ ಇನ್ಕಮ್ಗಿಂತ ಜಾಸ್ತಿ ಇರೋದು, ಅಂದ್ರೆ ಎಕ್ಸ್ಪೆಂಡಿಚರ್ ಮೈನಸ್, ಅಂದ್ರೆ ಎಕ್ಸ್ಪೆಂಡಿಚರ್ ಜಾಸ್ತಿ ಇದೆ, ನನ್ನ ಇನ್ಕಮ್ ಕಮ್ಮಿ ಇದ್ರೆ ಅದಕ್ಕೆ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. ಒಂದು ವೇಳೆ ಇನ್ಕಮ್ ಮೈನಸ್ ಎಕ್ಸ್ಪೆಂಡಿಚರ್ ಅಂದ್ರೆ ನನ್ನ ಇನ್ಕಮ್ ಜಾಸ್ತಿ ಇದೆ, ಎಕ್ಸ್ಪೆಂಡಿಚರ್ ಏನಾದರೂ ಕಡಿಮೆ ಇದ್ರೆ ಇನ್ಕಮ್ಗಿಂತ, ಅದಕ್ಕೆ ಅಂತ ಕರಿತೀವಪ್ಪ ಅಂದ್ರೆ ಸರ್ಪ್ಲಸ್ ಅಂತ ಹೇಳಿ ಕರಿತೀವಿ. I hope ಈಗ ಅರ್ಥ ಆಯ್ತು ನಿಮಗೆ ಡೆಫಿಸಿಟ್ ಅಂದ್ರೆ ಏನು, ಸರ್ಪ್ಲಸ್ ಅಂದ್ರೆ ಏನು. ಈಗ ಆ ಆರು ಟಾಪಿಕ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಫಸ್ಟ್ ಏನು ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಬಜೆಟ್ ಡೆಫಿಸಿಟ್. ನಾವು ನಾರ್ಮಲಿ ಬಜೆಟ್ ಅಂದ್ರೆ ಏನು, ಒಂದು ವರ್ಷ ತಗೊಳ್ತೀವಿ. ಹಾಗಾಗಿ ಗವರ್ನಮೆಂಟಿನ ಒಂದು ವರ್ಷದ ಆದಾಯ ಮತ್ತು ಒಂದು ವರ್ಷದ ಖರ್ಚನ್ನ ತಗೊಳ್ಳೋಣ. ಈ ಒಂದು ವರ್ಷದ ಖರ್ಚು ಒಂದು ವರ್ಷದ ಆದಾಯಕ್ಕಿಂತ ಜಾಸ್ತಿ ಇದ್ರೆ, ಹಿಂಗಿದ್ರೆ ಯಾವ ಜಾಸ್ತಿ ಐತಿ, ಖರ್ಚು ಜಾಸ್ತಿ ಐತಿ, ಆದಾಯ ಕಮ್ಮಿ ಐತಿ, ಇದಕ್ಕೆ ನಾವು ಬಜೆಟ್ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. ಓಕೆ, ಅಂದ್ರೆ expenditure, total expenditure minus total income ಇದ್ರೆ ಅದಕ್ಕೆ ಟೋಟಲ್ ಬಜೆಟ್ ಡೆಫಿಸಿಟ್ ಅಂತ ಕರಿತೀವಿ. ಹಾಗಾದ್ರೆ ಈ ಬಜೆಟ್ ಡೆಫಿಸಿಟ್ ಒಳಗ ನಾವು ಏನನ್ನ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಏನಿರುತ್ತೆ ಅಂದ್ರೆ ನನಗೆ ಸ್ವಂತ ಇನ್ಕಮ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಗವರ್ನಮೆಂಟ್ ಸ್ವಂತ ಇನ್ಕಮ್ ಅಂದ್ರೆ ಯಾವ್ದಪ್ಪ ಅಂದ್ರೆ ಅವ್ರು ಕಲೆಕ್ಟ್ ಮಾಡ್ತಕ್ಕಂಥ ಟ್ಯಾಕ್ಸ್ ಮತ್ತು ನಾನ್ ಟ್ಯಾಕ್ಸ್, ಅದಕ್ಕೆ ನಾವು ನಾನ್ ಲೋನ್ ಟ್ಯಾಕ್ಸ್ ರೆವೆನ್ಯೂ ಅಂತ ಹೇಳಿ ಕರಿತೀವಿ, ಅಥವಾ ನಮ್ಮ ಓನ್ ಟ್ಯಾಕ್ಸ್ ಅಂತ ಕರಿತೀವಿ. ಹಾಗಾಗಿ ಟೋಟಲ್ ಬಜೆಟ್ ಡೆಫಿಸಿಟ್ ಏನ್ ಬಂದಿತ್ತಲ್ಲ ಆ ವ್ಯಾಲ್ಯೂ ಒಳಗ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಓನ್ ಟ್ಯಾಕ್ಸ್ ರಿಸಿಪ್ಟ್ಸ್ ಏನಿದೆ ಗವರ್ನಮೆಂಟ್ ಇದು ಅದನ್ನ ರಿಮೂವ್ ಮಾಡಿದ್ರೆ ಏನ್ ಅಮೌಂಟ್ ಉಳಿತೈತಲ್ಲ ಅದಕ್ಕೆ ನಾವು ಏನ್ ಕರಿತೀವಿ ಅಂದ್ರೆ ಫಿಸ್ಕಲ್ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. ಹಾಗೆ ಒಂದು ಕ್ಲಾರಿಟಿ ಏನ್ ಸಿಕ್ತ ಹಾಗೆ ನಿಮಗೆ, ಯಾವಾಗ ಯಾವಾಗ ನಾವು ಫಿಸ್ಕಲ್ ಡೆಫಿಸಿಟ್ ಮಾಡ್ತೀವಲ್ಲ ಅದರಲ್ಲಿ ನನ್ನ ಓನ್ ಇನ್ಕಮ್ ಅನ್ನ ರಿಮೂವ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಓನ್ ಇನ್ಕಮ್ ಅನ್ನ ರಿಮೂವ್ ಮಾಡ್ತಾ ಇದ್ರೆ ನನಗೆ ಅದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ ನನಗೆ ಇನ್ನೂ ಖರ್ಚು ಮಾಡೋದಕ್ಕೆ, ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಹಾಗೆ ಅನ್ಕೊಳ್ಳೋಣ, ನನ್ನ ಖರ್ಚು ಒಂದ್ ಲಕ್ಷ ರೂಪಾಯಿ ಐತಿ, ಅದ್ರ ಆದಾಯ ಆದಾಯ ಐವತ್ ಸಾವಿರ ಐತಿ. ಹಾಗೆ ಇದು ಟೋಟಲ್ ನಂದು ಬಜೆಟ್ ಡೆಫಿಸಿಟ್ ಎಷ್ಟಿದೆ, ಐವತ್ ಸಾವಿರ ಐತಿ. ಆದ್ರೆ ಐವತ್ ಸಾವಿರದೊಳಗ ಟೋಟಲ್ ಡೆಫಿಸಿಟ್ ಐವತ್ ಸಾವಿರ, ಆ ಐವತ್ ಸಾವಿರದೊಳಗ ನನ್ನ ಇನ್ಕಮ್ ಎಷ್ಟೈತಿ ಅಂದ್ರೆ ಇಪ್ಪತ್ತೈದು ಸಾವಿರ ಐತಿ. ಐವತ್ ಸಾವಿರ ಮೈನಸ್ ಇಪ್ಪತ್ತೈದು ಸಾವಿರ ತೆಗೆದ್ರೆ ಎಷ್ಟು ಉಳಿತೈತಿ, ಇಪ್ಪತ್ತೈದು ಸಾವಿರ. ಆದ್ರೆ ಈ ಇಪ್ಪತ್ತೈದು ಸಾವಿರ ನನ್ನ ಇನ್ಕಮ್, ಹಾಗಿದ್ರೆ ಇನ್ನೂ ನನಗೆ ಬೇಕಾಗಿರೋದು ಎಷ್ಟಲ್ಲಿ ಇಪ್ಪತ್ತೈದು ಸಾವಿರ. ಅಂದ್ರೆ ಇನ್ನೇನು ಬೇಕಾಗಿರೋದು ಏನಿದೆ ಅಲ್ಲ, ಐವತ್ ಸಾವಿರದೊಳಗೆ ನನ್ನ ಇನ್ಕಮ್ ಬಿಟ್ಟು ನಮಗೆ ಏನ್ ಬೇಕಾಗಿರೋದಿದೆ ಅಲ್ಲ ಅದನ್ನ ನಾವು ಏನ್ ಕರಿತೀವಿ ಅಂದ್ರೆ ಫಿಸ್ಕಲ್ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಫಿಸ್ಕಲ್ ಡೆಫಿಸಿಟ್ ನಾರ್ಮಲಿ ಏನನ್ನ ಇಂಡಿಕೇಟ್ ಮಾಡ್ತೈತಿ ಅಂತ ಅಂದ್ರೆ ನಾವಿನ್ನು ಎಷ್ಟು ಬಾರೋ ಮಾಡಬೇಕು ಅಂತ ಹೇಳಿ ಇಂಡಿಕೇಟ್ ಮಾಡ್ತದೆ. ಅದಾದ ನಂತರ ಈ ಫಿಸ್ಕಲ್ ಡೆಫಿಸಿಟ್ ಆದ ನಂತರ ನಾವು ಏನ್ ಮಾಡ್ಬೇಕಂದ್ರೆ, ಈಗ ನಾವು ಬಾರೋಯಿಂಗ್ ಮಾಡ್ತೀವಿ, ಬಾರೋಯಿಂಗ್ ಮಾಡ್ಬೇಕಂದ್ರೆ ಸುಮ್ಮನೆ ಕೊಡ್ತಾರ ದುಡ್ಡು ಇಲ್ಲ, ನಾವು ಇಂಟ್ರೆಸ್ಟ್ ಪೇ ಮಾಡ್ಬೇಕಾಗ್ತದೆ. ಹಾಗೆ ಆ ಇಂಟ್ರೆಸ್ಟ್ ಅನ್ನ ಓಕೆ ಎಷ್ಟು ಪೇ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಈ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಏನು ಬಾರೋ ಮಾಡ್ತಾ ಇದ್ದೀನಿ, ಅದರಲ್ಲಿ ಸರ್ಟೇನ್ ಅಮೌಂಟ್ ನಾನು ಏನ್ ಮಾಡ್ಬೇಕಾಗ್ತದೆ ಅಂದ್ರೆ ಸಾಲಕ್ಕಂತಾನೆ ತೆಗೆದಿಡ್ಬೇಕಾಗ್ತದೆ. ಓಕೆ, ಏನು ಪೇ ಮಾಡ್ತೀನಲ್ಲ twenty five thousand minus five thousand ಅಂತ ಅನ್ಕೊಳ್ಳಿ, ಏನು ಉಳಿತದ ಟ್ವೆಂಟಿ ತೌಸಂಡ್, ಅದನ್ನ ನಾವು ಪ್ರೈಮರಿ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. I hope ಅರ್ಥ ಆಯ್ತು ಅನ್ಕೊಂತೀನಿ. ಬಜೆಟ್ ಡೆಫಿಸಿಟ್ ಅಂದ್ರೆ ಏನು, ಫಿಸ್ಕಲ್ ಡೆಫಿಸಿಟ್ ಅಂದ್ರೆ ಏನು, ಪ್ರೈಮರಿ ಡೆಫಿಸಿಟ್. ಇನ್ನ ಮೂರಿದಾವೆ, ಯಾವುದು ಅಂದ್ರೆ revenue deficit, effective revenue deficit, ಇನ್ನೊಂದು ಮೊನಿಟೈಸ್ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. ಸರ್, ಹಾಗೆ ರೆವಿನ್ಯೂ ಡೆಫಿಸಿಟ್ ಅಂದ್ರೆ ಏನು? ಅದಕ್ಕಿಂತ ಮುಂಚೆ ರೆವಿನ್ಯೂ ಎಕ್ಸ್ಪೆಂಡಿಚರ್, ಇನ್ನೊಂದು ರೆವಿನ್ಯೂ ರೆಸಿಪ್ಟ್ಸ್ ಅನ್ನ ಅರ್ಥ ಮಾಡ್ಕೋಬೇಕು. ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂದ್ರೆ ಏನಪ್ಪಾ ಅಂತಂದ್ರೆ ಗವರ್ನಮೆಂಟ್ ಪಾಯಿಂಟ್ ಆಫ್ ವ್ಯೂ ಅಥವಾ ಖರ್ಚು ಮಾಡೋ ಪಾಯಿಂಟ್ ಆಫ್ ವ್ಯೂ. ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಒಂದು ವಸ್ತುವಿಗೆ ಖರ್ಚು ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ, ಆದ್ರೆ ಆ ಇನ್ವೆಸ್ಟ್ಮೆಂಟ್ ನನಗೆ ರಿಟರ್ನ್ ಬರ್ತಾ ಇದೆ, ಇದು ಗುಡ್ ವಯಾಬಲ್ ಅಂತ ಹೇಳಿ ಕರಿತೀವಿ. ಆದ್ರೆ ಅದನ್ನೇ ನಾನು ಏನ್ ಮಾಡ್ತಾ ಇದ್ದೀನಿ, ದಾನವಾಗಿ ಇನ್ನೊಬ್ಬರಿಗೆ ಕೊಡ್ತಾ ಇದ್ದೀನಿ. ಹಾ, ಎಥಿಕಲಿ ಗುಡ್, ಆದ್ರೆ ಎಕನಾಮಿಕ್ ನನಗೆ ಏನು ರಿಟರ್ನ್ ಇದೆ ಇಲ್ಲ. ಹಂಗೆ ಯಾವುದೇ ಎಕನಾಮಿಕಲಿ ವಯಾಬಲ್ ಇಲ್ಲದೆ ಇರ್ತಕ್ಕಂಥ ಪ್ರಾಜೆಕ್ಟ್ಸ್ಗಳಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂತ ಹೇಳಿ ಕರಿತೀವಿ. ರೆವಿನ್ಯೂ ರೆಸಿಪ್ಟ್ಸ್ ಅಂತಂದ್ರೆ ಅದು ಟ್ಯಾಕ್ಸ್ ಮತ್ತು ನಾನ್ ಟ್ಯಾಕ್ಸ್ ಏನಿದೆ ಅಲ್ಲ, ಅವೆರಡೂ ಸೇರ್ಬಿಟ್ಟು ನಾವು ಏನಂತ ಕರಿತೀವಿ, ರೆವಿನ್ಯೂ ರೆಸಿಪ್ಟ್ಸ್. ಫೈನ್. ಈಗ ಹಾಗಾದ್ರೆ ರೆವಿನ್ಯೂ ಎಕ್ಸ್ಪೆಂಡಿಚರ್ ಅನ್ನ ರೈಟ್ ಮತ್ತು ರೆವಿನ್ಯೂ ರೆಸಿಪ್ಟ್ಸ್ ಅನ್ನ ಕಂಪೇರ್ ಮಾಡಿದಾಗ ರೆವಿನ್ಯೂ ಎಕ್ಸ್ಪೆಂಡಿಚರ್ ಜಾಸ್ತಿ ಇರ್ತದ ರೆವಿನ್ಯೂ ರೆಸಿಪ್ಟ್ಸ್ ಗಿಂತ. ಹಾಗಾಗಿ ಈ ಕಂಡೀಷನ್ಗೆ ನಾವು ರೆವಿನ್ಯೂ ಡೆಫಿಸಿಟ್ ಅಂತ ಕರಿತೀವಿ. ಹಾಗಾದ್ರೆ ರೆವಿನ್ಯೂ ಡೆಫಿಸಿಟ್ ಏನ್ ಇಂಡಿಕೇಟ್ ಮಾಡ್ತೈತಿ ಅಂತಂದ್ರೆ ಗವರ್ನಮೆಂಟ್ ಅದಕ್ಕೆ ಲಾಭ ಇಲ್ಲದೆ ಇರ್ತಕ್ಕಂಥ ಪ್ರಾಜೆಕ್ಟ್ ಜಾಸ್ತಿ ಖರ್ಚು ಮಾಡಿದೆ ಅಂತ. ಆದ್ರೆ ಸಮ್ ಟೈಮ್ ಈ ಏನು ಲಾಭ ಇಲ್ದಿರ್ತಕ್ಕಂಥ ಖರ್ಚು ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಸ್ಟೇಟ್ ಗವರ್ನಮೆಂಟ್ಗೆ ನಮ್ಮ ಸೆಂಟ್ರಲ್ ಗವರ್ನಮೆಂಟ್ ಏನ್ ಮಾಡ್ತದೆ ಅಂದ್ರೆ ದುಡ್ಡು ಕೊಡ್ತದೆ. ಆದ್ರೆ ದುಡ್ಡು ಕೊಟ್ಟಾಗ ರೈಟ್ ಆ ಸ್ಟೇಟ್ ಗವರ್ನಮೆಂಟ್ಗಳ ಅದೇ ದುಡ್ಡನ್ನ ಲಾಭಕ್ಕಾಗಿ ಏನಾದ್ರೂ ಯೂಸ್ ಮಾಡ್ಕೊಂಡ್ರೆ, ಲಾಭ ಅಂತಂದ್ರೆ ಈಗ ಮೇ ಬಿ ರೋಡ್ ಅನ್ನ ಮಾಡ್ತಾರೆ, ಪೋರ್ಟ್ಸ್ ಅನ್ನ ಡೆವಲಪ್ಮೆಂಟ್ ಮಾಡ್ತಾರೆ, ಇನ್ಲ್ಯಾಂಡ್ ವಾಟರ್ ವೇಸ್ ಅನ್ನ ಡೆವಲಪ್ ಇದು ಮಾಡಿದ್ರು ಅಂದ್ರೆ ಇನ್ ಲಾಂಗ್ ರನ್ ಅಲ್ಲಿ ಅದೊಂದು ಅಸೆಟ್ ಅಲ್ವಾ, ಹಾಗೆ ಇದು ಗುಡ್ ಅಲ್ವಾ, ಎಕನಾಮಿಕಲಿ ವಯಾಬಲ್. ಹಾಗಾಗಿ ಈ ರೆವೆನ್ಯೂ ಡೆಫಿಸಿಟ್ ಅಲ್ಲಿ minus okay capital expenditure okay ಮಾಡಿದ್ರೆ ಯಾರು the grants given by government, central government state, ಏನು ಅಮೌಂಟ್ ಉಳಿತೈತಲ್ಲ ಅದಕ್ಕೆ ನಾವು ಎಫೆಕ್ಟಿವ್ ರೆವೆನ್ಯೂ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ. ಇದನ್ನ F R B M act ಎರಡ್ ಸಾವಿರದ ಮೂರನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ತಿದ್ದುಪಡಿ ಮಾಡಿ ಆಡ್ ಮಾಡ್ತಾರೆ. ಓಕೆ, ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಇದೆ, ಯಾವ್ದಪ್ಪ ಅಂದ್ರೆ ಮೊನಟೈಸ್ ಡೆಫಿಸಿಟ್ ಡೆಫಿಸಿಟ್ ಇದು section seven of R B I act ಪ್ರಕಾರ, sorry section forty seven of R B I act ಪ್ರಕಾರ ಓಕೆ ಏನೇ ಒಂದು ಆರ್ ಬಿ ಐ ತನ್ನ ಓಕೆ ಏನೇ ಒಂದು ಲಾಭವನ್ನ ಮಾಡಿದ್ರೆ, ಸರ್ಪ್ಲಸ್ ಅನ್ನ ಮಾಡಿದ್ರೆ ಆ ಸರ್ಪ್ಲಸ್ ಅನ್ನ ಸೆಂಟ್ರಲ್ ಗವರ್ನಮೆಂಟ್ಗೆ ಶೇರ್ ಮಾಡಬೇಕು ಅಂತ ಹೇಳಿ ಒಂದು ರೂಲ್ಸ್ ಇದೆ. ಹಾಗಾಗಿ ಇದನ್ನೇ ನಾವು ಏನಂತ ಕರಿತೀವಪ್ಪ ಅಂದ್ರೆ ಮೊನಿಟೈಸ್ ಡೆಫಿಸಿಟ್ ಅಂತ ಹೇಳಿ ಕರಿತೀವಿ, ರೈಟ್. ಸೊ ಇವು ಆರು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೆಫಿಸಿಟ್. ಹೋಪ್ ನಿಮಗೆ ಹಾಗಾಗಿ ಈ ಸೆಷನ್ ಒಳಗ ನಿಮಗೆ ಓಕೆ ಬಜೆಟ್ ಡೆಫಿಸಿಟ್ ಅಂದ್ರೆ ಗೊತ್ತಾಯಿತು, ಅದೇ ರೀತಿಯಾಗಿ ಫಿಸ್ಕಲ್ ಡೆಫಿಸಿಟ್ ಅಂದ್ರೆ ಗೊತ್ತಾಯಿತು, ಪ್ರೈಮರಿ ಡೆಫಿಸಿಟ್ ಅಂದ್ರೆ ಗೊತ್ತಾಯಿತು, ರೆವಿನ್ಯೂ ಡೆಫಿಸಿಟ್ ಅಂದ್ರೆ ಗೊತ್ತಾಯಿತು, ಎಫೆಕ್ಟಿವ್ ರೆವಿನ್ಯೂ ಡೆಫಿಸಿಟ್ ಅಂದ್ರೆ ಗೊತ್ತಾಯಿತು, ಮೊನಟೈಸ್ ಮೊನಟೈಸ್ ಆಗಿ ಸಿಂಪಲ್ ಆಗಿ ಹೇಳಿದ್ರೆ ಸೊ ಗೊತ್ತಿರಲಿ ಅಂತ. ಹಾಗಾಗಿ ಸೊ ಎಲ್ಲಾ ಡೆಫಿಸಿಟ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಒಂದು ಡೆಫಿಸಿಟ್ ಅನ್ನು ನೀವು ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ಖಂಡಿತ ಅದು ಗವರ್ನಮೆಂಟ್ಗೆ ಒಂದು ಲಯಬಿಲಿಟಿ. ಲಯಬಿಲಿಟಿ ಮೀನ್ಸ್ ಸವರೆನಿಟಿ ಏನಿದೆ ಅಲ್ಲ, sovereign powers, the authority of the government control ಆಗ್ತದ, ಸೆಲ್ಫ್ ರಿಲಯನ್ಸ್ ಧಕ್ಕೆ ಬರ್ತದ. ಇದಾಗಬಾರ್ದು ಅಂತಾನೆ ನಾವು ಡೆಫಿಸಿಟ್ ಅನ್ನ ಕಂಟ್ರೋಲ್ ಮಾಡಬೇಕು ಅಂತಾನೆ F R B M Act ಅನ್ನ ಎಲ್ಲ ಸ್ಟೇಟ್ ಗವರ್ನಮೆಂಟ್ ಎಲ್ಲ, ಓಕೆ, ನಮ್ಮ ಸೆಂಟ್ರಲ್ ಗವರ್ನಮೆಂಟ್ ಕೂಡ ತಂದಿದೆ. ಓಕೆ, ನೆಕ್ಸ್ಟ್ ಸೆಷನ್ ಅಲ್ಲಿ we will discuss about the F R B M Act two thousand three. So thank you. Okay, clear ಆಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಜೊತೆ ನಿಮ್ಗೆ ಯಾವ್ದಾದ್ರು ಟಾಪಿಕ್ ಬೇಕು ಅಂತಂದ್ರೆ ಜಸ್ಟ್ ಕಾಮೆಂಟ್ ಮಾಡ್ರಿ. ಖಂಡಿತ we will come up with this. Thank you and happy learning.